ಅವರು ದೇಶದಲ್ಲಿ ಪಬ್ಲಿಷ್ ಆಗುವಂಥ ಅನೇಕ ಪತ್ರಿಕೆಗಳನ್ನ ತರಿಸ್ತಾ ಇದ್ರು. ಆ ಬಂದಂತಹ ಪತ್ರಿಕೆಗಳಲ್ಲಿ ಎಡಿಟೋರಿಯಲ್ ನಮಗೆ ಹೇಳೋರು, ಅದನ್ನು ಮೂರನೇ ಒಂದು ಭಾಗಕ್ಕೆ ನೀವು ರೆಡ್ಯೂಸ್ ಮಾಡಬೇಕು, ಪ್ರೀಸಿ ರೈಟಿಂಗ್. ಹೀಗಾಗಿ ನನಗೆ ಹೆಚ್ಚಿಗೆ ಮಾತನಾಡುವ ಅಭ್ಯಾಸವೂ ಇಲ್ಲ, ಬರವಣಿಗೆಯೂ ಬಹಳ ಕಡಿಮೆ ಆಗೋಯಿತು. ಅಲ್ಲಿ ಹೇಳುತ್ತದೆ ಎಷ್ಟು ಬೇಕೋ ಅಷ್ಟು ಸಂಕ್ಷಿಪ್ತವಾಗಿ ಹೇಳುವ ಒಂದು ಶಕ್ತಿಯನ್ನು ರೂಢಿಸ್ಕೋಬೇಕಾಯಿತು. ಎಡಿಟೋರಿಯಲ್ಲೇ ಅದು ಸಣ್ಣದಾಗಿರುತ್ತೆ, ಅದರಲ್ಲಿ ಮೂರನೇ ಒಂದು ಭಾಗ ನಾವು ಹೇಳಬೇಕು. ಅದು ಆ ಟ್ರೈನಿಂಗ್ ನಮಗಾಗಿ brevity became soul of wit ಅಂತ ಹೇಳಿದರೆ ಅದು ಹಾಗೆ ಆಗೋಯಿತು ನಮಗೆ. ಹೆಚ್ಚಿಗೆ ಮಾತನಾಡುವ ಅಭ್ಯಾಸವೂ ಇಲ್ಲ, ಹೆಚ್ಚಿಗೆ ಬರವಣಿಗೆ ಬರೆಯೋದು ಅಭ್ಯಾಸನೂ ಇಲ್ಲ ನನಗೆ. ಆದ ಕಾರಣ ನನ್ನ ಜಡ್ಜ್ಮೆಂಟ್ ನೀವು ನೋಡಿದರೆ ನಿಮಗೆ ಆಶ್ಚರ್ಯ ಅನಿಸುತ್ತೆ. ಎಷ್ಟೋ ವಿಷಯ ಕೇಸ್ಗಳಲ್ಲಿ ಸುಮಾರು ಅನೇಕ ಈಗ ಪುಟಗಟ್ಟಲೆ ಬರೀತಾರೆ. ಅಷ್ಟೊಂದು ಪುಟಗಳು ಬರೀಬೇಕಾದ್ದಿಲ್ಲ ನನಗನ್ಸುತ್ತೆ. ಯಾಕೆಂದರೆ ಮೊದಲಿಗೆ ಪ್ರಾರಂಭದಲ್ಲಿ ನಮ್ಮ ತಂದೆಯವರು ನ್ಯಾಯಾಧೀಶರಾಗಿದ್ದರು, ಅವರು ಮ್ಯಾಜಿಸ್ಟ್ರೇಟರು, ಮುನ್ಸಿಫರು ಆಗಿದ್ದರು. ಆ ಕಾಲದಲ್ಲಿ ಕೈಯಲ್ಲೇ ಬರೀಬೇಕಾಗಿತ್ತು. ಕೈಯಲ್ಲೇ ಬರೆಯುವಾಗ ಹೆಚ್ಚಿಗೆ ಬರೀತಾ ಇರಲಿಲ್ಲ, ಒಂದು 5-6 ಪೇಜಲ್ಲಿ ಮುಗಿಸ್ಬೇಕಾಗಿತ್ತು ಅವರು, ಹೆಚ್ಚಿಗೆ ಬರೆಯೋಕ್ಕಾಗ್ತಿರ್ಲಿಲ್ಲ. ನಂತರ ಸ್ಟೆನೋಗ್ರಾಫರ್ಸ್ ಬಂದರು, ಆಯಿತು, ಉದ್ದಕ್ಕಾಯಿತು ಜಡ್ಜ್ಮೆಂಟ್ಗಳು. ಈಗಂತೂ ಕಂಪ್ಯೂಟರ್ ಯುಗ ಬಂದ ಮೇಲೆ ನೂರುಗಟ್ಟಲೆ ಪುಟ ಬರೀತೀರಿ ನೀವು. ಸಂಕ್ಷಿಪ್ತವಾಗಿ ಹೇಳೋದನ್ನು, 4 ಮಾತಿನಲ್ಲಿ ಹೇಳೋದನ್ನು ನೀವು ಸಾಧ್ಯವೇ ಇಲ್ಲ ಈಗ. ನಮ್ಮ ಸೀನಿಯರ್ ಒಂದು ಸರ್ತಿ ಒಂದು ಪುರನೋಟ್ ಸೂಟು ಒಂದು ಹಾಕಬೇಕಾಗಿತ್ತು. ಅಲ್ಲಿ ಅವ್ರು ಬರೆದಿದ್ದ ಪ್ಲೈಂಟು ಹೀಗೆ, ವೆಂಕಟರಾಮಯ್ಯನವರು, the defendant borrowed a sum of money from the plaintiff on such and such a day in the presence of these witnesses, agreed to repay the same on demand, having failed, the suit is filed. ಇನ್ನೇನಾದ್ರು ಹೇಳಬೇಕು ಇದರಲ್ಲಿ? ಒಂದೇ ಸೆಂಟೆನ್ಸ್. ಹಾಗೆ ಸಂಕ್ಷಿಪ್ತವಾಗಿ ಹೇಳುವ ಒಂದು ಶಕ್ತಿ ರೂಢಿಸ್ಕೋಬೇಕು ವಕೀಲರು. ಅದು ನಿಮಗೆ ಅಭ್ಯಾಸ ಆಗಬೇಕು. ಅದು ಅಭ್ಯಾಸ ಆಗಿಬಿಟ್ರೆ ಬಹಳ ಒಳ್ಳೆಯದು. ಮತ್ತೆ ನಾನು ಹೇಳೋದೇನಂತಂದರೆ, ಈಗ ನೀವು ಲಾ ಅಂದರೆ ಏನದು, ಏನು ತುಂಬ ದೊಡ್ಡ ದೊಡ್ಡದಾಗಿ ಏನು ಡೆಫಿನೇಷನ್ಸ್ ಕೊಡೋಕ್ಕೆ ಹೋಗಬೇಡಿ ದಯವಿಟ್ಟು. ಲಾ ಇಷ್ಟೇ, ಏನು ಒಬ್ಬರಿಗೆ ಮತ್ತೊಬ್ಬರಿಗೆ ಇರತಕ್ಕಂಥ ಸಂಬಂಧವನ್ನು ವ್ಯಕ್ತಪಡಿಸುವುದು. ಮ್ಯಾನ್ ಆ್ಯಂಡ್ ಮ್ಯಾನ್, ಅವರಿಬ್ಬರಿಗೆ ಏನು ಸಂಬಂಧ ಬಂತು, ಕಾಂಟ್ರಾಕ್ಟ್ ಆಗ್ಬೋದು, ಇನ್ನೇನಾದರೂ ಆಗ್ಬೋದು. ಅಥವಾ ಒಂದು ಬ್ಯಾಂಕ್ನಲ್ಲಿ ಒಂದು ಅಕೌಂಟ್ ಓಪನ್ ಮಾಡಿ ಅಲ್ಲಿ ನಿಮ್ಮ ಸಂಬಂಧ ಹೇಗಿರುತ್ತೆ, ಗಂಡ ಹೆಂಡತಿ ಸಂಬಂಧ ಹೇಗಿರುತ್ತೆ, ಮತ್ತು ನೀವು ತಪ್ಪು ಕೆಲಸ ಮಾಡಿದರೆ ಅದಕ್ಕೂ ಸರ್ಕಾರಕ್ಕೂ ನಿಮಗೂ ಏನು ಸಂಬಂಧ ಇರುತ್ತೆ, ಯಾವ ರೀತಿ ಸಂಬಂಧ ಬೆಳೀತದೆ, ಯಾವುದ್ರಲ್ಲಿ ತಪ್ಪು, ಇದು ಇಷ್ಟೇ. ಆ ಲಾದಲ್ಲಿ ನೀವು ಇಂಟರ್ಪ್ರಿಟೇಷನ್ನು, ಅಪ್ಲಿಕೇಶನ್ನು, ಅಂಡರ್ಸ್ಟ್ಯಾಂಡಿಂಗು ಇರಬೇಕು. ಇದು ಜೀವನಕ್ಕೆ ವಸ್ತುತಃ ಬಹಳ ಹತ್ತಿರದ್ದದು. ಆದ ಕಾರಣ ನೀವು ಜೀವನವನ್ನು ಚೆನ್ನಾಗಿ ಅರ್ಥ ಮಾಡ್ಕೊಬೇಕು. ಜೀವನವನ್ನು ಅರ್ಥ ಮಾಡ್ಕೋಬೇಕಾದ್ರೆ ಬರೀ ನೀವೇ ಅನುಭವಿಸಿದ್ದೀರಿ ಅಥವಾ ನಿಮ್ಮ ಅನುಭವವೇ ಉಂಟು ಅಂತ ಅನ್ನೋದು ಸಾಲದು. ಅದಕ್ಕೆ ಏನು ಮಾಡಬೇಕು? ಎಷ್ಟು ಸಾಧ್ಯವೋ ಅಷ್ಟು ವಿಷಯ ಸಂಗ್ರಹಿಸಬೇಕು, ಪುಸ್ತಕಗಳು ಓದಬೇಕು. ಕಾನೂನಿನ ಪುಸ್ತಕಗಳೇ ಅಲ್ಲ, ಬೇರೆ ಪುಸ್ತಕಗಳನ್ನು ಓದಬೇಕು. ಓದಿದರೆ ನಿಮ್ಮ ಜ್ಞಾನ ವಿಶಾಲವಾಗ್ತದೆ. ವಿಶಾಲವಾದಾಗ ಹೇಗೆ ಮನುಷ್ಯರ ಸಂಬಂಧಗಳು ಬೆಳೀತವೆ, ಲಾ ಹೇಗೆ ಬೆಳೀತದೆ ಅಂತಕ್ಕಂಥ ಒಂದು.